ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೆ, ಗುರುಗಳಿಗೆ ನನ್ನ ನಮಸ್ಕಾರಗಳು. ಅದೇ ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಈಗ ನಾನು ಹೇಳಕ್ಕಾಗಲ್ಲ. ಮುಂಚೆ ಗುರುಗಳಿದ್ದಾರೆ ಇಲ್ಲಿ, ಕಲೆ, ಶಿಕ್ಷಣ, ಸಂಸ್ಕೃತಿ ಅನ್ನೋ ಒಂದು ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಅಂಕಲ್ನ ಹೊಡಿತೀನ ಸುಬ್ಬಿ ಆಮೇಲೆ. ಖಂಡಿತ ಆ, ತುಂಬಾ ದೊಡ್ಡವರಿದ್ದಾರೆ. ನನಗೆ ಏನ ಏನ್ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ನನಗೆ ಎಜುಕೇಶನ್ ಅಂತ ಬಂದಾಗ ನಾನು ಗುರುಗಳದೇ ಒಂದು ಇನ್ಸಿಡೆಂಟ್ ನೆನಪಿಸ್ಕೋತಾ ಇದ್ದೆ. ಅವ್ರ ಆರ್ಟಿಕಲ್ ಎಲ್ಲದೂ ಫಾಲೋ ಮಾಡ್ತಾ ಇರ್ತೀನಿ, ನಾನು ಓದ್ತಾ ಇರ್ತೀನಿ. ಮೊನ್ನೆ ಇನ್ವಿಟೇಷನ್ ಕೊಡೋಕ್ಕೆ ಅಂತ ಹೇಳಿ ನಾನು ಧನ್ಯತಾ ಹೋಗಿ ಗುರುಗಳನ್ನ ಭೇಟಿ ಮಾಡ್ಕೊಂಡ್ ಬಂದ್ವಿ, ಇನ್ವಿಟೇಷನ್ ಕೊಟ್ಟು ಬಂದ್ವಿ. ಆ ಆ ಇನ್ಲ್ಯಾಂಡ್ ಆ ಇನ್ಲ್ಯಾಂಡ್ ಲೆಟರ್ನ, ಆ ಇನ್ವಿಟೇಷನ್ ಕಾನ್ಸೆಪ್ಟ್ನ ತುಂಬ ಚೆನ್ನಾಗಿ ಇಷ್ಟಪಟ್ಟರು. ಆಮೇಲೆ ಕೂರಿಸ್ಕೊಂಡು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರು, ಅದಕ್ಕೆ ನಮ್ಮ ಉತ್ತರಗಳನ್ನ ಹೇಳಿದ್ವಿ. ಅದಾದಮೇಲೆ ಅವರೊಂದಿಷ್ಟು ಸಜೆಷನ್ಸ್ನ ಕೊಟ್ಟರು, ಎಲ್ಲ ಆಯಿತು. ಅಲ್ಲಿ ಅಲ್ಲಿ ಒಂದು ಸಣ್ಣ ಮಟ್ಟಿಗೆ ನಮ್ಮನ್ನು ಎಜುಕೇಟ್ ಮಾಡಿದ್ರು. ನಂತರ ಇನ್ನೊಂದು ಎರಡು ಮೂರು ದಿನ ಆದಮೇಲೆ ಗುರುಗಳಿಂದ ನನಗೆ ಕಾಲ್ ಬಂದಿತ್ತು, ನಾನು ನೋಡ್ಕೊಂಡಿರಲಿಲ್ಲ, ಮತ್ತೆ ವಾಪಸ್ ಮಾಡಿದೆ. ಅವಾಗ ಅವ್ರು ಹೇಳಿದ್ರು, ಇನ್ವಿಟೇಷನ್ದು ಆರ್ಟಿಕಲ್ ಓದಿದ್ರ? ಓದ್ದೆ ಗುರುಗಳೇ, ತುಂಬ ಚೆನ್ನಾಗಿ ಬರ್ದಿರಾ, thank you ಅಂತ. ಇಲ್ಲ, ಅದರಲ್ಲಿ ಒಂದು ಸಣ್ಣ ತಪ್ಪು ಮಾಡಿದೀರಾ ನೀವು, ಅದರಲ್ಲಿ ತಂದೆ ತಾಯಿ ಹೆಸರು ಇರಬೇಕಲ್ವ, ನೀವು ಅದನ್ನು ಮೆನ್ಷನ್ ಮಾಡಿಲ್ಲ ಅಂತ. ನಂದೇನಿತ್ತು ಅಂದರೆ, ಇನ್ನೊಂದು ಇನ್ವಿಟೇಷನ್ ಪ್ರಿಂಟ್ ಆಗಿತ್ತು, ಅದು ಎಲ್ರಿಗೂ ಹೋಗುವಂಥದ್ದು, ಆ ಮನೆಗಳಲ್ಲಿ ಕೊಡುವಂಥದ್ದು, ಅದರಲ್ಲಿ ಇದೆಯಲ್ಲ ಅಂತ ನಾನು ಇದರಲ್ಲಿ ತಂದೆ ತಾಯಿ ಹೆಸರು ಹಾಕಕ್ಕೆ ಯೋಚನೆ ಮಾಡಿರಲಿಲ್ಲ. ಬಟ್ ಅವ್ರು ಹೇಳದ್ಮೇಲೆ ಒಂದು ರಿಯಲೈಸೇಷನ್ ಆಯ್ತು, ಹೌದಲ್ವಾ, ಈ ಇನ್ವಿಟೇಷನ್ ಕೂಡ ತುಂಬ ಜನಕ್ಕೆ ಹೋಗುತ್ತೆ, ಅದರಲ್ಲಿ ನಾನು ಮೆನ್ಷನ್ ಮಾಡಬೇಕಿತ್ತಲ್ವಾ ಅಂತ. ನನ್ನ ಪರ್ಸನಲ್ ಇನ್ವಿಟೇಷನ್ ಅಂತ ನಾನು ಅದನ್ನ ಮರ್ತಿದ್ದೆ. ಇಷ್ಟೆಲ್ಲ ಅವರು ಬ್ಯುಸಿ ಇರ್ತಾರೆ, ಆ ಕೆಲಸದ ಮಧ್ಯ ನನ್ನನ್ನು ಮತ್ತೆ ಅವರು ಎಜುಕೇಟ್ ಮಾಡಿದ್ರು. ಯೂಶ್ವಲಿ ನಮ್ಮೆಲ್ಲ ಕೆಲಸದ ಮಧ್ಯೆ ನಾವು ಮೈ ಮರ್ತಿರ್ತೀವಿ, ಕಳೆದೋಗಕ್ಕೆ ಸಾಧ್ಯ, ಎಲ್ಲದೂ ಸಾಧ್ಯ. ಇದ್ರ ಮಧ್ಯ ಹಿರಿಯರ ಗುರುಗಳ ಮಾರ್ಗದರ್ಶನ ಎಷ್ಟು ಇಂಪಾರ್ಟೆಂಟು ಅನ್ನೋದು ನನಗೆ ಮತ್ತೆ ಅಲ್ಲಿ ರಿಯಲೈಸ್ ಆಯಿತು, ಮತ್ತೆ ಎಜುಕೇಟ್ ಆದೆ. ಏನಕ್ಕೆ ಹೇಳ್ತಾ ಇದ್ದೀನಿ ಇದನ್ನ ಅಂದ್ರೆ, ಎಜುಕೇಶನ್ ಅಂತ ಬರ್ತಿದ್ದಂಗೆನೆ ಬರೀ ಶಾಲೆಯ ಎಜುಕೇಶನ್ ಅಷ್ಟೇ ಅಲ್ಲಲ್ಲ, ಅದರಿಂದ ಆಚೆ ಒಂದು ಎಜುಕೇಶನ್ ಇರುತ್ತೆ, ಅದನ್ನೇ ನಾವು ಸಂಸ್ಕೃತಿ ಅಂತ ಕರಿತೀವಿ. ನಾವು ಗುರುಗಳಿಗೆ ತುಂಬ ಧನ್ಯವಾದಗಳನ್ನ ಹೇಳ್ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಬೇಸಿಕ್ ಎಜುಕೇಶನ್ ಬಗ್ಗೆ ಅವರು ಅವರ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಎಲ್ಲ ಮಕ್ಕಳಿಗೆ ಜಾತಿ ಮತ ಧರ್ಮಗಳನ್ನೆಲ್ಲ ಮೀರಿ ಒಂದು ಎಜುಕೇಶನ್ ಕೊಡಬೇಕು ಎಲ್ರಿಗೂ, ತುಂಬ ಚೆನ್ನಾಗಿ ಆಗಬೇಕು ಎಲ್ಲರೂ ಅನ್ನೋ ಅವರ ಕನ್ಸರ್ನ್. ಮತ್ತು ರೈತರಿಗೆ ನನ್ನ ನನ್ನ ಇಡೀ ಪರಿಸರ ಎಷ್ಟು ಚೆನ್ನಾಗಿರಬೇಕು, ನನ್ನ ಸುತ್ತಮುತ್ತ ಜನ ಹೆಂಗಿರಬೇಕು ಅಂತ ಅದಕ್ಕೆ ಅವರು ಅವರ ಕಾಂಟ್ರಿಬ್ಯೂಷನ್ ಎಲ್ಲದನ್ನು ತುಂಬ ದೊಡ್ಡದು. Contribution is the greatest philosophy ಅಂತ ಹೇಳಿ ಕರಿತೀನಿ. ಸೊ ಅದರಲ್ಲಿ ಅವ್ರದ್ದು ತುಂಬ ಮಹತ್ತರವಾದ ಪಾತ್ರ.
ನನಗೆ ಅವರು ಅವ್ರನ್ನ ಬಹಳಷ್ಟು ವೇದಿಕೆಗಳಲ್ಲಿ ಮೀಟ್ ಮಾಡಿದ್ದೆ, ಆದರೆ ಯಾವತ್ತೂ ಪರ್ಸನಲ್ ಆಗಿ ಮಾತಾಡೋಕ್ಕಾಗಿರಲಿಲ್ಲ. ಇತ್ತೀಚೆಗೆ ಅವ್ರ ಸಾಂಗತ್ಯ ಸಿಕ್ಕಿದ್ದು, ಅವ್ರ ಜೊತೆ ಮಾತಾಡಿದ್ದೆಲ್ಲದು ಬಹಳ ಖುಷಿ ಕೊಟ್ಟಿದೆ, ಬಹಳ ಒಳ್ಳೆ ಅನುಭವ ಕೊಟ್ಟಿದೆ. ಆ್ಯಂಡ್ ಈ ವೇದಿಕೆ ಕರೆದು ಇಲ್ಲಿ ನಿಲ್ಸಿದ್ದಾರೆ, ಅದಕ್ಕೆ ಬಹಳ ದೊಡ್ಡ ಧನ್ಯವಾದಗಳನ್ನ ಗುರು ಗುರುಗಳಿಗೆ ಅರ್ಪಿಸ್ತೀನಿ. ಸೊ ಇವತ್ತು ಹೆಂಗಿದೆ ಅಂದ್ರೆ ಬರೀ ಬರೀ ಇಲ್ಲ ಅಷ್ಟೇ ಅಲ್ಲ, ನಮ್ಮ ನಮ್ಮ ಅರಸೀಕೆರೆಯ ಸುತ್ತಮುತ್ತಲಿನ ಹಳ್ಳಿಗಳಿಗೆ ತರಳಬಾಳು ಇನ್ಸ್ಟಿಟ್ಯೂಷನ್ನ ಬಸ್ಸು ಹೋಗಿ ಹುಡುಗರನ್ನ ಕರ್ಕೊಂಬಂದು ಎಜುಕೇಶನ್ ಕೊಡ್ತಾ ಇದೆ. ಸೊ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅವ್ರ ಕೆಲಸ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ಈ ಈ ಈ ಶಾಲೆಯ ನಾನು ಹೇಳ್ತಿರೋದು ಸ್ಕೂಲಲ್ಲಿ ನಮಗೆ ಹೇಳ್ಕೊಡೋದು ಪುಸ್ತಕ ಇದೆಲ್ಲದನ್ನು ಆಚೆ ಒಂದು ಎಜುಕೇಶನ್ ಇದೆಯಲ್ಲ, ಅದು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್. ನಾವು ನಮ್ಮ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೋಸೆಸ್ನ ಬೆಳೆಸ್ಕೊಳ್ಳೋದು ಇವೆಲ್ಲವೂ ಬಹಳ ಇಂಪಾರ್ಟೆಂಟ್. ಅದನ್ನೇ ನಾವು ಸಂಸ್ಕೃತಿ ಅಂತ ನಾನು ಕರೆಯೋಕೆ ಇಷ್ಟಪಡ್ತೀನಿ. ಅದು ಬಹಳಷ್ಟು ರೂಪದಲ್ಲಿ ನಮಗೆ ಸಿಗುತ್ತೆ. ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತೆಲ್ಲ ಹೇಳ್ತಾರೆ. ಈಗ ನಾನೊಬ್ಬ ಕಲಾವಿದ, ನಾನು ಬಹಳಷ್ಟು ಕಡೆ ಸುತ್ತುತ್ತಾ ಇರ್ತೀನಿ, ಬಹಳಷ್ಟು ಜನಗಳನ್ನ ಮೀಟ್ ಮಾಡ್ತಾ ಇರ್ತೀನಿ. ಆರ್ಟ್ ಇದೆಯಲ್ಲ, ಆರ್ಟು ಮತ್ತೆ ಸೈನ್ಸು that liberates us. ಅದು ನಮ್ಮನ್ನ ತುಂಬಾ ಸ್ವತಂತ್ರಗೊಳಿಸುತ್ತೆ, ಅದು ಬಾರ್ಡರ್ಗಳನ್ನ ದಾಟ್ಸುತ್ತೆ, ತುಂಬಾ ಬೇರೆ ತರ ಯೋಚನೆ ಮಾಡೋಂಗೆ ಮಾಡುತ್ತೆ, ತುಂಬಾ ಇನ್ಕ್ಲೂಸಿವಿಟಿ ಕಲಿಸುತ್ತೆ, ಎಲ್ಲರೂ ನಮ್ಮವರೇ, ಎಲ್ಲದೂ ನಮ್ದೇ ಅನ್ನೋದನ್ನ ಕಲಿಸುತ್ತೆ. ಸೈನ್ಸ್ ಒಂದು ಅವೇರ್ನೆಸ್ ಮೂಡಿಸುತ್ತೆ ಎಲ್ಲನೂ. ಇವಾಗ ನನ್ನ ವಚನಗಳನ್ನ ಅಂತ ತಗೊಂಡ್ರೆ, ಇವಾಗ ನಾವು ಸಂಸ್ಕೃತಿ ಅಂತ ತಗೊಂಡ್ರೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಮಾಡುವ ನೀಡುವ ನಿಜ ಗುಣವಿದ್ದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ. ಅದು ನಮ್ಮ ಸಂಸ್ಕೃತಿ ಅಲ್ವಾ? ಎಂತ ಒಂದೊಳ್ಳೆ ಸಂಸ್ಕಾರ, ಎಂತ ಒಂದೊಳ್ಳೆ ಸಂಸ್ಕೃತಿನ ಹೇಳ್ಕೊಡ್ತಾ ಇದೆ ಇವತ್ತು. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ನಾನು ಎಷ್ಟೋ ಸಿನಿಮಾಗಳನ್ನ ಮಾಡಿ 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 ಯಾವುದು ವರ್ಕ್ ಆಗ್ ಯಾವುದು ವರ್ಕ್ ಆಗ್ತಿರ್ಲಿಲ್ಲ. ಕೊನೆಗೆ ವಿಲನ್ ಆಗಿ ಮಾಡಿದೆ, ಡಾಲಿ ಆದೆ, ನಂತರ ಮತ್ತೆ ವಿಲನ್ನೇ ಮಾಡ್ತಾ ಇದ್ದೆ. ಮತ್ತೆ ಬಡವರಾಸ್ಕಲ್ ಅನ್ನೋ ಒಂದು ಸಿನಿಮಾನ ನಾನೇ ನಿರ್ಮಾಣ ಕೂಡ ಮಾಡಿದೆ. ಆ ಮೊದಲನೇ ಸರಿ ನಿರ್ಮಾಣ ಮಾಡಬೇಕಾದ್ರೆ ತುಂಬಾ ಭಯ ಇತ್ತು. ಯಾಕೆಂದ್ರೆ ನಾನು ಅಲ್ಲಿವರೆಗೂ ವಿಲನ್ ಆಗಿ ದುಡ್ದಿದ್ದು, ನನ್ನ ಸ್ನೇಹಿತ ಹತ್ರ ಇಸ್ಕೊಂಡಿದ್ದು, ಇದನ್ನೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಕ್ ಹೊರಟಿದ್ದೆ. ಅಲ್ಲಿ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸು, ಪ್ರಾಮಾಣಿಕವಾದ ಎಫರ್ಟ್ಸ್ನೆಲ್ಲ ಹಾಕಿದ್ದಕ್ಕೆ ಆ ಸಿನಿಮಾ ತುಂಬಾ ಚೆನ್ನಾಗಿ ಗೆಲ್ತು. ಕೂಡಲ ಸಂಗಮನ ರೂಪದಲ್ಲಿ ನೀವೆಲ್ಲರೂ ಸೇರಿದ್ರಿ, ನನಗೆ ಎಲ್ಲರೂ ಗೆಲ್ಸಿದ್ರಿ. ಸೊ ಮಾಡುವ ನೀಡುವ ನಿಜ ನಿಜ ಗುಣ ಇದ್ದಾಗ ಡೆಫಿನೆಟ್ಲಿ ಎಲ್ಲದೂ ಸೇರ್ಕೊಳ್ಳುತ್ತೆ ಅಂತ. ಗುರುಗಳನ್ನ ತಗೊಂಡ್ರೆ ಗುರುಗಳಿಗ ಗುಣ ಇರೋದಕ್ಕೆ ಕೂಡಲ ಸಂಗಮದೇವ ಅವ್ರ ಜೊತೆಗಿದ್ದಾನೆ, ಅವ್ರು ಹಿಡಿದಿರೋ ಎಲ್ಲ ಕೆಲಸಗಳು ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಸಂಸ್ಕೃತಿ ಅಲ್ವಾ? ಇವನಾರವ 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 ಎಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ, ಅದು ಅದು ನಮ್ಮ ಸಂಸ್ಕೃತಿ ಅಲ್ವಾ?
ಹಿರಿತನ ಕಿರಿತನ ಎಂಬ ಶಬ್ದ ಒಡಗಿದಡೆ ಆತನೇ ನಿಜ ಶರಣ ಗುಹೇಶ್ವರ. ನಮ್ಮ ಸಂಸ್ಕೃತಿ ಅಲ್ವಾ ಶರಣ ಅಂತಿದ್ದಂಗೆ. ಇವತ್ತು ನೋಡಿ, ಇವತ್ತು ವೇದಿಕೆ ಮೇಲೆ ಎಲ್ಲರೂ ಎಲ್ಲರೂ ಕೂತಿದ್ದಾರೆ, ಎಲ್ಲ ಎಲ್ಲರ ಪಕ್ಕದಲ್ಲಿ ಶರಣ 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 ಅಂತಿದ್ದಂಗೆನೆ ಶರಣ ಅನ್ನೋ ಪದದ ಅರ್ಥನೇ ಸಮಾನತೆ, ನಾವೆಲ್ಲರೂ ಒಂದೇ. ಒಬ್ಬ ಶರಣ ಇನ್ನೊಬ್ಬ ಶರಣ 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 ಅಂತಿದ್ದಂಗೆ. ಸೊ ಇದು ಇದೆಲ್ಲವೂ ನಮ್ಮ ಸಂಸ್ಕೃತಿ. ಒಬ್ಬರನ್ನ ಇನ್ನೊಬ್ಬ ಒಬ್ರು ಇನ್ನೊಬ್ಬ ಮನುಷ್ಯನ ಎಷ್ಟು ಚೆನ್ನಾಗಿ ನೋಡ್ಕೋತೀವಿ, ಅದು ಸಂಸ್ಕೃತಿ. ಸೊ ಆ ಥರದ ಒಳ್ಳೆಯ ಸಂಸ್ಕೃತಿ, ಒಳ್ಳೆಯ ಸಂಸ್ಕಾರಗಳನ್ನ ನಿಜ ಗುರುಗಳು ಹೇಳ್ಕೊಡ್ತಿರ್ತಾರೆ, ಮಾರ್ಗದರ್ಶನ ಮಾಡ್ತಿರ್ತಾರೆ. ಆ ಥರ ನಮಗೆ ಇಲ್ಲಿ ಬಹಳಷ್ಟು ಚೆನ್ನಾಗಿ, ನನ್ಗೆ ಎರಡ್ ಸಾವಿರನೇ ಇಸ್ವಿಲಿ ತರಳುಬಾಳು ಹುಣ್ಣಿಮೆ ನಮ್ಮ ಅರಸೀಕೆರೆಯಲ್ಲಿ ಅಟೆಂಡ್ ಮಾಡಿದ್ದೆ ನಾನು, ಬಹಳ ಚಿಕ್ಕ ಹುಡುಗ ಅವಾಗಿನ್ನು. ಸುಮಾರು ಒಂದೊಂದು ಮೂರ್ನಾಲ್ಕು ದಿನ ಆ, ತರಳುಬಾಳು ಹುಣ್ಣಿಮೆ ಹುಣ್ಣಿಮೆಯಲ್ಲಿ ಓಡಾಡ್ಕೊಂಡಿದ್ವಿ. ಗೊತ್ತಿಲ್ಲ ಏನೇನೋ ಹೇಳ್ಬೇಕು ಅಂತ ಬಂದೆ, ಎಲ್ಲ ಗುರುಗಳ ಭಯ, ಕನ್ಫ್ಯೂಷನ್ ಆಗೋಯ್ತು ನನಗೆ. ಆ, ಇನ್ನೊಂದು ಆ, ಸಂಸ್ಕೃತಿ ಅಂತಾನೆ ಆ, ಬಂದ್ರೆ ಈಗ ನೋಡಿ ಕಲೆ ಮತ್ತೆ ಆ, ಇದನ್ನ ಇವಾಗ ಇಲ್ಲಿ ಎಷ್ಟು ಚೆನ್ನಾಗಿ ಅವ್ರು ಹಾಡ್ತಾ ಇದ್ರು ಅಂದ್ರೆ, ಒಂದಿಷ್ಟೊತ್ತು ನೀವೆಲ್ಲರೂ ಮೈ ಮರ್ತಿದ್ವಿ, ಸ್ಟೇಜ್ ಮೇಲೆ ನಾವೆಲ್ಲರೂ ಮೈ ಮರ್ತಿದ್ವಿ, ಹಾಡ್ತಾ ಅವ್ರು ಎಷ್ಟು ಚೆನ್ನಾಗಿ ಆ, ಮೈ ಮರ್ತಿದ್ರು ಅಂತ. ಕಾಯಕವೇ ಕೈಲಾಸ ಅನ್ನೋದಕ್ಕಿಂತ ದೊಡ್ಡ ಪದ ಯಾವುದೂ ಇಲ್ಲ, ಅದಕ್ಕಿಂತ ದೊಡ್ಡ ಶಿಕ್ಷಣ ಯಾವುದೂ ಇಲ್ಲ, ಅದಕ್ಕಿಂತ ದೊಡ್ಡ ಸಂಸ್ಕೃತಿ ಯಾವುದೂ ಇಲ್ಲ. ಒಂದು ಇನ್ನೊಂದು ಒಂದು ಒಳ್ಳೆ ವಚನ ಇದೆ, ಕಾಯಕದಲ್ಲಿ ನಿರತನಾದೊಡೆ, ಕಾಯಕನಲ್ಲಿ ನಿರಕ ನಿರತನಾದೊಡೆ ಗುರು ದರ್ಶನವಾದಡು ಮರೆಯಬೇಕು, ಆ, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ಬಂದರೂ ಹಂಗು ಅರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಡು ಕಾಯಕದೊಳಗು ಅಂತ. ಎಲ್ಲದು. ಅದಕ್ಕೆ ನಾನು ನಾನು ಇತ್ತೀಚೆಗೆ ಮೈಸೂರಲ್ಲಿ ನನ್ನ ಫ್ರೆಂಡ್, ನನ್ನ ಜರ್ಮನ್ ಡೈರೆಕ್ಟರ್ ಬಂದಿದ್ರು, ಅವ್ರ ಜೊತೆ ಅವರ ಅಂದ್ರೆ ಅವ್ರ ಕಡೆಯಿಂದ ಪರಿಚಯ ಆದ ಒಬ್ಬ ಹುಡುಗ, ಅವನನ್ನ ಮೀಟ್ ಮಾಡಕ್ ಹೋಗಿದ್ವಿ. ಅವನು ಕಲಾವಿದ, ಗದ್ದೆಲಿ ಕೆಲಸ ಮಾಡ್ತಾ ಇದ್ದ, ಅವ್ರ ತಂದೆ ಕೂಡ ಗದ್ದೆಲಿ ಕೆಲಸ ಮಾಡ್ತಾ ಇದ್ರು. ನಾನು ಹೋದೆ, ಆ ಹುಡುಗನ ಜೊತೆ ಮಾತಾಡ್ಕೊಂಡು, ಅವ್ರ ಜೊತೆ ಅವ್ನು ಕಾಫಿ ತರಿಸ್ದ, ಕಾಫಿ ಕುಡ್ಕೊಂಡು ಬಿಸ್ಕೆಟ್ ತಿನ್ಕೊಂಡು ಎಲ್ಲ ಬಂದ್ರು. ಅವ್ರ ತಂದೆ ನಿರಂತರವಾಗಿ ಗದ್ದೆಲಿ ಕೆಲಸ ಮಾಡ್ತಾನೆ ಇದ್ರು, ಅವರು ಕತ್ತೆ ಈ ಕಡೆ ನೋಡ್ಲೂ ಇಲ್ಲ. ಅದಾದ್ಮೇಲೆ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಅವ್ನು ಸಂಜೆ ಫೋನ್ ಮಾಡ್ದ ನನಗೆ, ನಮ್ಮ ಅಪ್ಪಂಗೆ ಹೇಳ್ದೆ ಡಾಲಿ ಬಂದಿದ್ರು ನಾನು ನೋಡಕ್ಕೆ ಅಂದ್ರೆ ಅವ್ರು ನಂಬ್ತಾನೆ ಇಲ್ಲ ಅಂತ. ಸುಮಾರು ಒಂದು ಅರ್ಧ ಗಂಟೆ ನನ್ನ ಗದ್ದೆಲಿದ್ರು. ಅವರ ಅವರು ಈ ಕಡೆ ಜ್ಞಾನ ಬಂದೇ ಇಲ್ಲ, ಅವರ ಕಂಪ್ಲೀಟ್ ಆಗಿ ಅವ್ರದ್ದು ಕಂಪ್ಲೀಟ್ ಅವ್ರ ಇನ್ವಾಲ್ವ್ಮೆಂಟ್ ಆ ಗದ್ದೆ ಕೆಲಸದಲ್ಲಿತ್ತಲ್ಲ. ಸೊ ಹಂಗೆ ಇವಾಗ ಕೆಲವೊಂದು ಪಾತ್ರಗಳ ಪಾತ್ರಗಳನ್ನ ಮಾಡ್ಬೇಕಾದ್ರೆ ನಾವು ಅಷ್ಟೇ ತುಂಬಾ ಮೈ ಮರೆತು ಪಾತ್ರಗಳನ್ನ ಮಾಡ್ತೀವಲ್ಲ, ಅದೇ ಧ್ಯಾನ, ಅದೇ ಸಂಸ್ಕೃತಿ, ಅದೇ ಎಜುಕೇಶನ್. ಏನು ಮಾಡಿದ್ರು ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ರೆ ಡೆಫಿನೆಟ್ಲಿ ತುಂಬಾ ಅದ್ಭುತವಾದ ರಿಸಲ್ಟ್ಸು ಸಿಗಕ್ ಸಾಧ್ಯ. ಸೊ ಇಲ್ಲಿ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಇದ್ದೀರಾ, ಏನಾದ್ರೂ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಮಾಡಿ, ಖಂಡಿತ ಕನಸುಗಳು ಕಾಣಿ, ಗುರಿ ಇಟ್ಕೊಳ್ಳಿ, ಅದ್ರ ಕಡೆ ನಿರಂತರವಾಗಿ ಕೆಲಸ ಮಾಡಿ, ಖಂಡಿತ ಏನನ್ನಾದ್ರೂ ಸಾಧಿಸಕ್ ಸಾಧ್ಯ ಡೆಫಿನೆಟ್ಲಿ. ಆ್ಯಂಡ್ ಹಳ್ಳಿಗಳ ಕಡೆ ನಾನು ಈಗ ನಾನು ಒಬ್ಬ ಹಳ್ಳಿ ಹುಡುಗನೇ, ಒಂದು ಒಂದು ರೈತ ಕುಟುಂಬದಿಂದ ಬಂದು, ನಮ್ಮ ತಂದೆ ಟೀಚರು, ನಮ್ಮ ಸೆಕೆಂಡ್ ಜನ್ರೇಷನ್ ನಾವು ಎಜುಕೇಟ್ ಆಗಿರೋದು. ನಾನು ಇಂಜಿನಿಯರಿಂಗ್ ಮುಗಿಸಿ ನಾನು ಏನು ಸಿನಿಮಾಗೆ ಬಂದಿದ್ದು. ಸಾಕಷ್ಟು ನಾ ಹೇಳ್ತೀನಿ ಕೇಳಿ, ಇವತ್ತು ಹಳ್ಳಿಗಳು ನಿಂತಿರೋದು ಹೆಣ್ಣು ಮಕ್ಕಳಿಂದಾನೇ. ಅವರೇ ಜಾಸ್ತಿ ಕೆಲಸ ಮಾಡೋದು. ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದು ಆಯ್ತಾ, ಬೆಳಗ್ಗೆ ಎದ್ದು ಕಸ ಎತ್ತೋದ್ರಿಂದ ಹಿಡಿದು ಎಲ್ಲ ಹಸುಗಳ ಹಾಲು ಕರಿಯೋದ್ರಿಂದ ಹಿಡಿದು ಅಡುಗೆ ಮಾಡೋದ್ರಿಂದ ಹಿಡಿದು ಹಸು ಕಟ್ಟೋದ್ರಿಂದ ಹಿಡಿದು ಬಹಳಷ್ಟು ಕೆಲಸ ಹೆಣ್ಮಕ್ಳೇ ಮಾಡ್ತಿರ್ತಾರೆ. ಗಂಡು ಮಕ್ಳು ಸ್ವಲ್ಪ ಸೋಮಾರಿಗಳಾಗಿ ಓಡಾಡ್ತಿರ್ತಾರೆ, ನಾನು ನೋಡಿದ್ದೀನಿ. ಜಾಸ್ತಿ ಪಂಚಾಯತಿ ಕಟ್ಟೆ ಮೇಲೆ ನೋಡ್ತಾ ಇರ್ತೀವಿ ಅವ್ರನ್ನ. ಪಂಚಾಯತಿ ಕಟ್ಟೆಯಲ್ಲಿ ಯಾವತ್ತೂ ಹೆಣ್ಮಕ್ಳು ನೋಡ್ತಿರಲ್ಲ. ಊರಲ್ಲಿ ಅರಳಿ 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 ಕಟ್ಟೆಯಲ್ಲಿ ಕೂತಿರೋ ಜಾಸ್ತಿ ಗಂಡು ಮಕ್ಳೇ ಇರ್ತಾರೆ ಅಲ್ವಾ? ಆಮೇಲೆ ಮೊಬೈಲಲ್ಲಿ ಆನ್ಲೈನಲ್ಲಿ ತುಂಬಾ ಬ್ಯುಸಿ ಇರ್ತೀರಾ ಎಲ್ಲರೂ. ಯಾವ್ದ್ರಲ್ಲಿ ಯಾವ್ದ್ರಲ್ಲಿ? ಸೊ ಆನ್ಲೈನ್ ಆನ್ಲೈನಲ್ಲಿ ನಿಮಗೆ ಇವತ್ತು ಬೆಟ್ಟಿಂಗ್ ಇಂದ ಹಿಡಿದು ಎಲ್ಲದೂ ಆಕ್ಸೆಸ್ ಇದೆ, ಗೊತ್ತು ನನಗೆ. ದಯವಿಟ್ಟು ಅದನ್ನ ಮಾಡಬೇಡಿ. ನಿಮ್ಗೋ ನಿಮ್ ಮಾಡಲೇಬೇಡಿ, ಮಾಡಲೇಬೇಡಿ. ಯಾವತ್ತು ಅಪರೂಪಕ್ಕೊಂದಿನ ಯುಗಾದಿ ಹಬ್ಬದ ದಿನ ಅದು ಇದು ಏನೋ ನಿಮ್ಮ ಎಂಟರ್ಟೈನ್ಮೆಂಟ್ಗೆ ನೀವು ಸಣ್ಣದಾಗಿ ಏನೋ ಮಾಡೋದು ಓಕೆ, ಬಟ್ ಡೈಲಿ ಅದೇ ಕೆಲಸ ಅಲ್ಲ, ದಯವಿಟ್ಟು ಅದನ್ನ ಮಾಡಬೇಡಿ. ಸೊ ಬದುಕು ಕಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು, ಅದನ್ನ ಮಾಡಿ ಯಾವಾಗಲೂ. ಒಳ್ಳೆ ಗುರುಗಳಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ಚೆನ್ನಾಗಿ ಬದುಕು ಕಟ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ಆ್ಯಂಡ್ ಎಲ್ಲ ಕಲಾವಿದರ ಮೇಲೆ ನಿಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಇರಲಿ. ಒಂದು ಭಾಷೆಯ ಬೆಳವಣಿಗೆಯಲ್ಲಿ, ಒಂದು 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 ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ತುಂಬ ವಿಚಾರದಲ್ಲಿ ಕಲೆ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ. ಕಲಾವಿದರು ಕೂಡ ಬಹಳಷ್ಟು ಪ್ರಮುಖ ಪಾತ್ರ ವಹಿಸ್ತಾರೆ. ಸೊ ನಿಮ್ಮ ಆಶೀರ್ವಾದ ಇದ್ದಷ್ಟು ಎಲ್ಲ ಕಲಾವಿದರು ಬೆಳೀತಾರೆ. ಕನ್ನಡ ಸಿನಿಮಾ, ಕನ್ನಡ ಸಾಹಿತ್ಯ, ಕನ್ನಡ ನಾಟಕಗಳು ಎಲ್ಲವನ್ನು ನೋಡಿ ನಿರಂತರವಾಗಿ ಹರಸಿ. ಆ್ಯಂಡ್ ನಿಮ್ಮ ಆಶೀರ್ವಾದ ಇರಲಿ. ನಿಮ್ಮ ನಿಮ್ಮ ಮನೆಯ ಹೆಣ್ಮಗಳನ್ನ ಮದುವೆ ಆಗ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಇರಲಿ. ಮದುವೆಗೆ ಬನ್ನಿ ಎಲ್ಲರೂ, ಅಭಿಮಾನಿಗಳಿಗಾಗಿನೇ ಸೆಪರೇಟ್ ವ್ಯವಸ್ಥೆ ಇರುತ್ತೆ. ಸೊ ಕೊನೆಯವರೆಗೂ ನಿಮ್ಮ ಪ್ರೀತಿ ಹಿಂಗೆ ಇರಲಿ. ತಪ್ಪಾದಾಗ ಕ್ಷಮಿಸಿ, ತಿದ್ದಿ. ನಿಮಗೆ ನಮ್ಮ ಕೆಲಸ ಇಷ್ಟ ಆದಾಗ ಇಷ್ಟೇ ಜೋರಾಗಿ ಚಪ್ಪಾಳೆನ ಹೊಡೀರಿ. Thank you, thank you very much, thank you.